ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಭರ್ಜರಿ ಜಯ. ಹೌದು ವೀಕ್ಷಕರೇ, dharwad ಜಿಲ್ಲೆಯ ನವಲಗುಂದ ತಾಲೂಕಿನ ಹಾಲಕುಸುಗಲ್ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಚುನಾವಣೆಯು ದಿನಾಂಕ ಇಪ್ಪತ್ತ ಎರಡರಂದು ನಡೆದಿದ್ದು, ಅಭ್ಯರ್ಥಿಗಳು ಕೂಡ ಬಿರುಸಿನ ಪ್ರಚಾರವನ್ನ ಮಾಡಿ ಜಯವನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಯಾಗಿ ಶ್ರೀಮತಿ ಶ್ರೀದೇವಿ ಕುಲಕರ್ಣಿ ಇವರು ಚುನಾವಣಾ ಅಧಿಕಾರಿಯಾಗಿ ಆಗಮಿಸಿ ಚುನಾವಣೆಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿ ಅದೇ ದಿನ ಸಾಯಂಕಾಲದಂದು ಜಯಶಾಲಿಯಾದವರ ಹೆಸರುಗಳನ್ನ ನಮೂದಿಸಿ ಪ್ರಮಾಣ ಪತ್ರವನ್ನ ನೀಡಿದ್ರು. ಸಾಲಗಾರ ಕ್ಷೇತ್ರದಿಂದ ಸ್ಪರ್ಧೆ ಬಯಸಿದ ಅಭ್ಯರ್ಥಿಗಳಲ್ಲಿ ಜಯಶಾಲಿಯಾದವರ ಹೆಸರುಗಳು ಲಕ್ಷ್ಮಣ್ ನಿಡವಣಿ, ಉಮೇಶ್ ಮೆಣಸಿನಕಾಯಿ, ಗುರುನಾಥ ಚಾನಕೋಟಿ, ದಾವಲ್ ಸಾಬ್ ಇಂಚಲ, ಮುತ್ತಪ್ಪ ಬಾವಿ. ಇನ್ನು ಆ ವರ್ಗದಿಂದ ಅವಿರೋಧವಾಗಿ ಆಯ್ಕೆಯಾದ ಶ್ರೀ ಮಂಜುನಾಥ ಹಳಮಣಿ, ಬ ವರ್ಗದಿಂದ ಶ್ರೀ ಸದಾನಂದ ನಿಡವಣಿ ಇವರು ಕೂಡ ಅವಿರೋಧವಾಗಿ ಆಯ್ಕೆಯಾದರು ಮತ್ತು ಶ್ರೀಮತಿ ಗಿರಿಜವ್ವ dharwad ಮತ್ತು ಶ್ರೀಮತಿ ಗಂಗವ್ವ ಸವದಿ ಇವರು ಕೂಡ ವಿರೋಧವಾಗಿ ಆಯ್ಕೆಯಾಗಿದ್ರು. ಇನ್ನು ಬಿನ್ ಸಾಲಗಾರ ಕ್ಷೇತ್ರದಿಂದ ಸ್ಪರ್ಧೆಗಿಳಿದ ಶ್ರೀ ಸಂಜೀವ್ ಸೌದಿ ಇವರು ಕೂಡ ಜಯಶಾಲಿಯಾದರು. ಇನ್ನು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದ ಶ್ರೀ ನಿಂಗಪ್ಪ ನಾಯ್ಕರ್ ಇವರು ಕೂಡ ಜಯಶಾಲಿಯಾದರು. ಇನ್ನು ಪರಿಶಿಷ್ಟ ಜಾತಿಯಿಂದ ಶ್ರೀಮತಿ ಲಿಂಗಬಸವ್ವ ದೊಡ್ಡಮನಿ ಇವರು ಕೂಡ ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿಯ ಜೊತೆಗೆ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾದ ಶ್ರೀ ಈರಣ್ಣ ನಿಡವಣಿ ಹಾಗೂ ಸಿಬ್ಬಂದಿ ವರ್ಗದವರು ಕೂಡ ಹಾಜರಿದ್ದರು. Parameshwar Tirlapur, TV twenty four Kannada, Navalgund.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.